ಇದು ನಾವು ಕನ್ನಡಿಗರಾಗಿ ಬಹಳ ಹೆಮ್ಮೆ ಪಡುವಂತಹ ವಿಚಾರ, ಗರ್ವ ಪಡುವಂತಹ ವಿಚಾರ ಇದು. ಒಬ್ಬ ಪ್ಯಾನ್ ಇಂಡಿಯಾ ಸ್ಟಾರ್ ಈಗ ವರ್ಲ್ಡ್ ವೈಡ್ ಮಟ್ಟದಲ್ಲಿ ಹೆಸರು ಮಾಡೋದಕ್ಕೆ ಹೊರಟಿದ್ದಾರೆ. ಅದು ನಮ್ಮ ಕನ್ನಡ ಸ್ಟಾರ್ ಅನ್ನೋದು ನಮಗೆ ಬಹಳ ಹೆಮ್ಮೆ ವಿಚಾರ ಅಂತ ಹೇಳ್ಬೋದು. ಯಶ್ ಅವರ ವೃತ್ತಿ ಬದುಕಿನ ಅತಿ ದೊಡ್ಡ ಹೆಜ್ಜೆ ಇದು. ಯಶ್ ಫ್ಯಾನ್ಸ್ ಎಲ್ಲರೂ ಕೂಡ, ರಾಕಿಂಗ್ ಸ್ಟಾರ್ ಯಶ್ ಫ್ಯಾನ್ಸ್ ಪ್ರತಿಯೊಬ್ಬರು ಅನ್ಕೊಂಡಿದ್ರು K G F cinema pan India level ಅಲ್ಲಿ ರಿಲೀಸ್ ಮಾಡೋದು ಯಶ್ ಅವರ ದೊಡ್ಡ ಕನಸು ಅಂತ. ಆದ್ರೆ ಈ ಕನಸನ್ನ ಮೀರಿದ್ದು, ಅಂದ್ರೆ ಇದ್ರ ಅಪ್ಪನಂತ ಕನಸು ಕಂಡಿದ್ದಾರೆ ರಾಕಿಂಗ್ ಸ್ಟಾರ್ ಯಶ್. ಅದು ಅವರ ನಿರ್ಮಾಣದ ಸಿನಿಮಾ ವರ್ಲ್ಡ್ ವೈಡ್ ಮಟ್ಟದಲ್ಲಿ ಸುದ್ದಿ ಆಗ್ಬೇಕು ಅಂತ. ಅದೇನು ಅಂತ ಅದರ ಅಪ್ಡೇಟ್ ಅನ್ನ ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಹಾಯ್, ಹಲೋ, ನಮಸ್ಕಾರ, welcome to T V nineteen Kannada. ನಾನು ಪವಿತ್ರ. ರಾಕಿಂಗ್ ಸ್ಟಾರ್ ಯಶ್ ಅವರ ಅಪ್ಡೇಟ್ ಅಂದ್ರೇನೆ ದೊಡ್ಡ ಸರ್ಪ್ರೈಸ್ ಇರುತ್ತೆ, ಬಿಗ್ ನ್ಯೂಸ್ ಇರುತ್ತೆ. ಇದೇ ಎಕ್ಸ್ಪೆಕ್ಟೇಷನ್ ಅವರ ಪ್ರತಿಯೊಬ್ಬ ಫ್ಯಾನ್ಸ್ ಕೂಡ ಕಾಯ್ತಾ ಇರ್ತಾರೆ. ಈಗ ಅವರ ಅಪ್ಡೇಟ್ ಕೂಡ ಅಷ್ಟೇ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇದೆ. ಯಾಕೆಂದ್ರೆ ಒಬ್ಬ ಕನ್ನಡದ ಸ್ಟಾರ್ ಆಗಿದ್ದವರು ಒಂದು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ತಾರೆ. ಹಾಲಿವುಡ್, ಬಾಲಿವುಡ್ ಪ್ರತಿಯೊಬ್ಬ ಸ್ಟಾರ್ಸ್ಗಳು ಕೂಡ ನಮ್ಮ ಕನ್ನಡದ ಸ್ಟಾರ್ ಬಗ್ಗೆ ಮಾತಾಡುವಂತ ರೀತಿಯಲ್ಲಿ ಒಂದು ಸಿನಿಮಾ ಸೌಂಡ್ ಮಾಡುತ್ತೆ. ಅದು K G F. K G F ಸಿನಿಮಾನೇ rocking star Yash ಅವರ ದೊಡ್ಡ ಕನಸು ಅಂತ ಅನ್ಕೊಂಡಿದ್ವಿ. ಯಾಕಂದ್ರೆ ಅದು ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಸದ್ದು ಮಾಡಿದಾಗ ನಾವು ಅನ್ಕೊಂಡಿದ್ದೆ ಇದೇ ದೊಡ್ಡ ಕನಸು ಅಂತ. ಆದ್ರೆ ಅದನ್ನು ಮೀರಿದಂಥ ಕನಸನ್ನ ರಾಕಿಂಗ್ ಸ್ಟಾರ್ ಯಶ್ ಅವರು ಕಾಣ್ತಾ ಇದ್ದಾರೆ ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಎಲ್ಲೂ ಕೂಡ ಕ್ಲೂನೇ ಬಿಟ್ಕೊಡದೇ ಇರೋ ಹಾಗೆ ರಾಕಿಂಗ್ ಸ್ಟಾರ್ ಯಶ್ ಅಂಥ ಹಾರ್ಡ್ ವರ್ಕ್ ಮಾಡ್ತಾ ಇದ್ರು. ಪ್ರತಿನಿತ್ಯ ಅವರು ಕೆಲಸದಲ್ಲೇ ಬ್ಯುಸಿ ಇರ್ತಿದ್ರು ಅನ್ನೋದು ಇದಕ್ಕೇನೆ. ಹೆಚ್ಚು ಮಾತಾಡಲ್ಲ, ಅವರ ಕೆಲಸನೇ ಮಾತಾಡುತ್ತೆ ಅಂತ. ಸೊ ಅವ್ರು ಎಂಥ ಹಾರ್ಡ್ ವರ್ಕ್ ಮಾಡಿರ್ಬೋದು ಅನ್ನೋದು ಇವತ್ತು ಸಿಗ್ತಾ ಇರುವಂಥ ಅಪ್ಡೇಟ್ ಮೂಲಕ ಗೊತ್ತಾಗ್ತಾ ಇದೆ. ಸೊ ಬರೀ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಮಾಡಿದ್ರೆ ಸಾಲದು, ವರ್ಲ್ಡ್ ವೈಡ್ ಮಟ್ಟದಲ್ಲಿ ಒಬ್ಬ ಕನ್ನಡದ ಸ್ಟಾರ್ ಹೆಸರು ರಾರಾಜಿಸೋ ಮಟ್ಟಕ್ಕೆ ಇವತ್ತು ಹಾರ್ಡ್ ವರ್ಕ್ ಮಾಡಿದ್ದಾರೆ. ಅದರ ಪ್ರತಿಫಲವೇ ಇದು. ಅದೇನಪ್ಪಾ ಅಂದ್ರೆ ಬಾಲಿವುಡ್ ಸಿನಿಮಾ Ramayana, ಭಾರತೀಯ ದಂತಕಥೆನ ಒಂದು ಸಿನಿಮಾ ಮೂಲಕ ಈಗ ತೆರೆಗೆ ತರ್ತಾ ಇದ್ದಾರೆ ಅಂದ್ರೆ ಅಷ್ಟು ಸುಲಭದ ಮಾತಲ್ಲ. ಸೊ ಆ ಸಿನಿಮಾಗೆ ಒಬ್ಬ ನಿರ್ಮಾಪಕನಾಗಿ rockybai ಎಂಟ್ರಿ ಕೊಡ್ತಾ ಇದ್ದಾರೆ. ಸೊ ಇದೆಲ್ಲವೂ ಕೂಡ ನಾವು ಕನ್ನಡಿಗರಾಗಿ ಹೆಮ್ಮೆ ಪಡುವಂತಹ ವಿಚಾರ ಅಲ್ವಾ, ಮಾತಾಡ್ಲೇಬೇಕಲ್ವಾ, ಸಂಭ್ರಮಿಸ್ಲೇಬೇಕಲ್ವಾ ಅಂಥ ವಿಚಾರ ಈಗ ಸದ್ದು ಮಾಡ್ತಾ ಇದೆ. ಅದು Ramayana ಸಿನಿಮಾದಲ್ಲಿ ಇವರು ನಿರ್ಮಾಪಕರಾಗಿ ಎಂಟ್ರಿ ಕೊಡ್ತಾ ಇರೋದು. ಅದ್ರ ಜೊತೆಗೆ ಈ Ramayana ಸಿನಿಮಾ ತೆರೆ ಮೇಲೆ ಬರ್ತಾ ಇದೆ ಅಂತಿದ್ದಾಗೆ ಬಹಳಷ್ಟು ಜನ ಲೆಕ್ಕಾಚಾರ ಹಾಕಿದ್ರು. ಇವರ ಹೆಸರು ಕೇಳಿ ಬರ್ತಾ ಇದ್ದಂಗೆ ಇಲ್ಲಿ ರಾವಣನಾಗಿ rockybai ಬರ್ತಾರ, ಅವರು ಆಕ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ, ರಾವಣನಾಗಿ ನಟಿಸ್ಬೇಕು ಅನ್ನೋದು ಅವರ ಫ್ಯಾನ್ಸ್ ಆಸೆ ಆಗಿತ್ತು. ಬಟ್ ಇನ್ನೂ ಗೊತ್ತಿಲ್ಲ ಅವರು ರಾವಣನಾಗಿ ಬರ್ತಾರಾ ಇಲ್ವಾ ಅನ್ನುವಂಥದ್ದು. ಆದರೆ ಎಂಬತ್ತು ಕೋಟಿ ಡಿಮ್ಯಾಂಡ್ ಮಾಡಿದ್ರು ಅನ್ನೋದೊಂದಷ್ಟು ಸುದ್ದಿ ಹರಿದಾಡ್ತಾ ಇತ್ತು. ಅದೇ ದುಡ್ಡನ್ನ ಅವರು ನಿರ್ಮಾಣಕ್ಕೆ ಹಾಕ್ತಾರೆ ಅನ್ನೋದು ವಿಚಾರಗಳು ಕೂಡ ಅಲ್ಲಲ್ಲಿ ಕೇಳಿ ಬರ್ತಾ ಇತ್ತು. ಆದರೆ ಈಗ ದಂಗಲ್ ಸಿನಿಮಾ ಕೊಟ್ಟಂತಹ ನಿರ್ದೇಶಕ ಅದು ಎರಡು ಸಾವಿರ ಕೋಟಿ ಮೂವಿ ಅದು ದಂಗಲ್. ಸೊ ಆ ಸಿನಿಮಾ ಮಾಡಿದಂಥ ನಿತೇಶ್ ತಿವಾರಿ ಅವರು ಈಗ ಹೊಸ ಸಾಹಸ ಕೈ ಹಾಕಿದ್ದಾರೆ. ಸೊ ಅದರಲ್ಲಿ ನಿರ್ಮಾಪಕನಾಗಿ ರಾಕಿಂಗ್ ಸ್ಟಾರ್ ಯಶ್ ಅವರು ನಮಿತ್ ಮಲ್ಹೋತ್ರಾ ಅವ್ರ ಜೊತೆ ಕೈ ಜೋಡಿಸ್ತಾ ಇರೋ ವಿಚಾರನೆ ನಾವೆಲ್ಲ ಹೆಮ್ಮೆ ಪಡಬೇಕಾಗಿರುವಂಥ ವಿಚಾರ. ಬಾಲಿವುಡ್ನ ಬಹುಕೋಟಿ ವೆಚ್ಚದಲ್ಲಿ ಈ ramayana ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅದರಲ್ಲೂ ನಮ್ಮ ಭಾರತೀಯ ದಂತಕತೆ ಸಿನಿಮಾ ಮಾಡ್ತಿದ್ದಾರೆ ಅಂದಾಗ ಬಹಳ ಎಚ್ಚರಿಕೆಯಲ್ಲಿರಬೇಕು. ಅದರ ಜೊತೆಗೆ ಸ್ವಲ್ಪ ಯಾಮಾರಿದ್ರು ಕೂಡ ಆದಿಪುರುಷ ಆಗಿದ್ದ ರೀತಿಲಿ ಆಗುತ್ತೆ. ಹಾಗಾಗಿ ಬಹಳ ಜವಾಬ್ದಾರಿಯಾದಂಥ ವಿಚಾರ. ಬಹಳ ಬಹುಕೋಟಿ ವೆಚ್ಚದ ಸಿನಿಮಾ ಇದು. ಈ ಸಿನಿಮಾ ನಿರ್ಮಾಣ ಮಾಡೋದಕ್ಕೆ ರಾಕಿಂಗ್ ಸ್ಟಾರ್ ಯಶ್ ಮುಂದಾಗಿದ್ದಾರೆ ಅನ್ನೋದು ನಮ್ಮೆಲ್ರಿಗೂ ಹೆಮ್ಮೆ. ಈ ಅಪ್ಡೇಟ್ ನಮಗೆ ಸಿಕ್ಕಿದ್ದು ಬಹಳಷ್ಟು ಹೆಮ್ಮೆ ವಿಚಾರ. ನಾವೆಲ್ಲರೂ ಕೂಡ ಪ್ರೌಡ್ ಪಡಲೇಬೇಕು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಈಗಲೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡೋದನ್ನ ಮರಿಬೇಡಿ. ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ವಾ ಚಾನಲ್ನ ಈಗಲೇ.